Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ಹುಣಸೆ ಚಿಗುರು ಹಾಕಿ ತವಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಚಿಗುರು ತವಿಗೆ ಮಾಡಲಿಕ್ಕೆ ಬೇಕಾದಂಥ ಸಾಮಾನುಗಳು: ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಬೆಲ್ಲ, ಉಪ್ಪು, ಇಂಗು ಮತ್ತು ಇದು ಹುಳಿ ಪುಡಿ, ಸಾಂಬಾರು ಪುಡಿ ಅಂತಾರಲ್ಲ ಅದು ಇದು, ಮತ್ತು ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಇದು ಚಿಗುರು. ಇದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀವಿ ನೋಡಿರಿ. ಒಗ್ಗರಣೆಗೆ ಎಣ್ಣೆ, ಬೇಯಿಸಿದಂಥ ಬೇಳೆ. ಈ ಒಂದು ಜಾರ್ನಲ್ಲಿ ಫಸ್ಟು ಇದು ಹಸಿಮೆಣಸಿನ್ಕಾಯಿ, ಜೀರಿಗೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬರ್ಬೇಕು. ಈಗಿದು ಈ ಥರ ರೆಡಿಯಾಗಿದೆ. ಈ ಚಿಗುರನ್ನ ಸಣ್ಣಗೆ ಹೆಚ್ಚಿಟ್ಕೋಬೇಕು. ಈಗ ಈ ಚಿಗುರನ್ನ ಹೆಚ್ಚಿ ರೆಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಈಗ ಸ್ಟವ್ ಮೇಲೆ ಒಂದು ಬೋಗುಣಿನ ಇಡ್ತಾ ಇದ್ದೀನಿ. ಸ್ಟೌವು ಆನ್ ಮಾಡ್ತಾ ಇದ್ದೀನಿ ನೋಡಿ. ಈಗ ಬೋಗುಣಿ ಕಾದಿದೆ ನೋಡಿ. ಎಣ್ಣೆ ಒಗ್ಗರಣೆಗೆ ಎಣ್ಣೆನ ಹಾಕಬೇಕು. ಎಣ್ಣೆ ಕಾದಿದೆ, ಸಾಸಿವೆ ಹಾಕಬೇಕು. ಆಮೇಲೆ ಸ್ವಲ್ಪ ಜೀರಿಗೆನ ಹಾಕಬೇಕು. ನಾವು ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಎಲ್ಲ ಹಾಕ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ಇದರಲ್ಲಿ ಹಾಕಬೇಕು. ಈಗ ಈ ಪೇಸ್ಟು ಹಾಕಿದ್ದೀವಲ್ಲ, ಇದನ್ನು ಒಂದು ಸಲ ಕೈ ಆಡ್ಕೋಬೇಕು. ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಸ್ವಲ್ಪ ಕೈ ಆಡ್ಕೋಬೇಕು. ಈಗಿದು ಹುಣಸೆ ಚಿಗುರು ಹೆಚ್ಚಿಟ್ಕೊಂಡಿದ್ವಲ್ಲ, ಈ ಹುಣಸೆ ಚಿಗುರನ್ನ ಇದರಲ್ಲಿ ಹಾಕಬೇಕು ನೋಡಿ ಇದನ್ನ. ಈಗ ಇದಕ್ಕೆ 1.5 ಗ್ಲಾಸ್ನಷ್ಟು ನೀರನ್ನ ಹಾಕಬೇಕು. ಮೆತ್ತು ಬೇಯಬೇಕಲ್ಲ, ಅದಕ್ಕೋಸ್ಕರನೇ ನೀರು ಹಾಕಿ ಇಡಬೇಕು. ಒಂದು ಸಲ ಈ ಥರ ಕೈ ಆಡಬೇಕು. ಕೈ ಆಡಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಬೇಕು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀರು ಹಾಕಿ ಇಟ್ಟರೆ ಮೆತ್ತಗೆ ಬೇಯ್ತದೆ. ಅದ್ರ ಸಲುವಾಗಿ ಇದನ್ನು ನೀರನ್ನ ಹಾಕಬೇಕು ಪ್ಲೇಟ್ ಮೇಲೆ. ಈಗ ಇದು ಮೆತ್ತಗಾಗಿದೆ ನೋಡ್ರಿ. ಇದು ಈಗ ಇದು ಬೆಂದಿದೆ ಇದು. ಈಗ ಇದಕ್ಕೆ ನಾವು ಸ್ವಲ್ಪ ಸ್ಟವ್ನ ಸಣ್ಣ ಮಾಡ್ಕೊತಾ ಇದ್ದೀನಿ. ನಾವು ಇದಕ್ಕೆ ಬೇಯಿಸಿದಂಥ ಬೇಳೆ ಇತ್ತಲ್ಲ, ಇದನ್ನು ಹಾಕ್ತಾಯಿದ್ದೀವಿ. ಇದಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಾಕ್ಕೋಬೇಕು. ಈಗ ಇದನ್ನು ಈ ಥರ ಕೈ ಆಡಿಕೊಂಡು ನೋಡ್ಕೋಬೇಕು, ಎಷ್ಟು ಬೇಕು ನೋಡಿಕೊಂಡು ಸೊಪ್ಪಿಗೆ ಅಷ್ಟು ಹಾಕಬೇಕು ಬೇಳೆನ.
ಅರಿಶಿನ ಪುಡಿ, ಸಾಂಬಾರು ಪುಡಿ, ಬೆಲ್ಲ, ಮತ್ತು ಇಂಗು, ಕರಿಬೇವನ್ನ ಹಾಕಿ ಕೈ ಆಡಬೇಕು. ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ತನಕ ಕೈ ಆಡ್ಕೋಬೇಕು. ಈಗಿದು ಕೈ ಆಡ್ತಾ ಇದ್ದೀವಲ್ಲ ತವಿ, ಇದು ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದಕ್ಕೋಸ್ಕರನೇ ಒಂದು ಅರ್ಧ ಗ್ಲಾಸು ನೀರನ್ನ ಹಾಕ್ತಾಯಿದ್ದೀವಿ ನೋಡಿ. ಹಾಕಿಬಿಟ್ಟು ಕೈಯಾಡಿ ಇಡಬೇಕು, ಕುದಿಲಕ್ಕೆ ಇಡಬೇಕು. ಈಗಿದು ಕುದೀತಾ ಇದೆ. ಈಗ ಇದಕ್ಕೆ ಕೊತ್ತಂಬರಿನ ಹೆಚ್ಚಿದಂಥ ಕೊತ್ತಂಬರಿನ ಹಾಕ್ತಾಯಿದ್ದೀನಿ ನೋಡಿ. ಈಗಿದು ಕುದೀತಾ ಇದೆ. ಹುಣಸೆ ಚಿಗುರು, ಬೇಳೆ ಮತ್ತು ಕೊತ್ತಂಬರಿ, ಕರಿಬೇವು ಇದೆಲ್ಲ ಹಾಕಿದ್ದೀವಲ್ಲ, ಅರಿಶಿನ ಪುಡಿ ಇದೆಲ್ಲ ಹಾಕಿದ್ದೀವಲ್ಲ, ಇದೆಲ್ಲ ಕಲರ್ ಬರಬೇಕು, ಚೆನ್ನಾಗಿ ಬರಬೇಕು ಅಂತಂದರೆ ಈ ಥರ ಚೆನ್ನಾಗಿ ಕುದಿಬೇಕಿದು. ಕುದ್ರೆ ಮಾತ್ರನೇ ಅದರದ್ದು ಟೇಸ್ಟ್ ಬರೋದದು. ಈಗ ಇದು ಆಗಿದೆ ನೋಡಿ, ಇದು ಕುದೀತಾ ಇದೆ, ಆಗಿದೆ. ಈಗ ಇದಕ್ಕೊಂದು ಒಗ್ಗರಣೆನ ಕೊಡೋಣ. ಈಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ ನೋಡಿ. ಒಗ್ಗರಣೆ ಕೊಡ್ತಾಯಿದ್ದೀನಿ ನೋಡಿರಿ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಬೇಕು. ಸಾಸಿವೆ, ಸ್ವಲ್ಪ ಇಂಗು, ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಇದನ್ನು ಸ್ವಲ್ಪ ಕೈ ಆಡ್ಕೊಂಬಿಡೋಣ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಈ ಥರ ಕೈ ಆಡ್ಕೊಂಬಿಡಬೇಕು. ಇದು ಒಗ್ಗರಣೆನ ಈ ತವಿಗೆ ಹಾಕ್ತಾಯಿದ್ದೀನಿ ನೋಡಿ, ಚಿಗುರಿನ ತವಿಗೆ ಹಾಕ್ತಾಯಿದ್ದೀನಿ. ಹುಣಸೆ ಚಿಗುರು ತವಿ ರೆಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.